ಹೇಳಿದ್ರಿ ಸರ್.
ಹ್ಞೂ
ಆಸ್ ಆಫ್ now ಈಗ ಸೆಂಟ್ರಲ್ ಗೌರ್ಮೆಂಟ್ ಮಿನಿಸ್ಟರ್ ಇದ್ದೀರಾ ಸರ್, ನೀವು ಯಾಕೆ ಟಾರ್ಗೆಟ್ ಆಗ್ತಾ ಇದ್ದೀರಾ ಸರ್? ಜೊತೆಗೆ ನಿಮ್ಮ ಲ್ಯಾಂಡ್ ವಿಚಾರವಾಗಿ ಆ, ಒಬ್ರು ಈಗ ಅಡಿಷನಲ್ ಎಸ್ ಪಿ ಅವ್ರಿಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರಿ ಸರ್.
ಹ್ಞೂ
ಅವ್ರಿಗೂ ಇದಕ್ಕೆ ಸಂಬಂಧ ಪಡಲ್ಲ, ಯಾಕಂದ್ರೆ ಇದು ಕಂದಾಯಕ್ಕೆ ಬರುತ್ತೆ. ಅವ್ರಿಗೆ ಯಾಕೆ ಕೊಟ್ಟಿದ್ದಾರೆ ಅನ್ಸುತ್ತೆ ಸರ್?
ಅವ್ರು ಹೇಳ್ಬೇಕು, ಅದು ಯಾರೋ ಡಿವಿಷನಲ್ ಕಮಿಷನರ್ ಅಂತಲ್ಲ, ಪ್ರಾದೇಶಿಕ ಎಂಥದ್ದು ಆಯುಕ್ತ, ಐದಂಥದ್ದು ಐದು ಜನದ ಕಮಿಟಿ ಮಾಡೋರಲ್ಲ, ಎಸ್ ಐ ಟಿ ಪ್ರಥಮ ಬಾರಿಗೆ ದೇಶದ ಇತಿಹಾಸದಲ್ಲಿ.
ಅವ್ರಿಗೆ ಹೆಂಗೆ
ಯಾರೋ ಒಬ್ಬ ಜಾಯಿಂಟ್ ಸರ್ವೇಯರು, ಇನ್ನಿಬ್ಬರು ತಹಶೀಲ್ದಾರರು, ಇವರು ಕಮಿಷನರು, ಇವ್ರದೆಲ್ಲ ಐದು ಜನದ ಕಮಿಟಿ ಮಾಡಿ ರೆವೆನ್ಯೂ ಇಲಾಖೆಯಲ್ಲಿಲ್ಲ ತನಿಖೆಗೆ ಆದೇಶ, ಇವ್ರಿಗೆಲ್ಲರಿಗೂ ಸೂಚನೆ. ಆಮೇಲೆ ಯಾವ ಮಟ್ಟಕ್ಕೆ ಅದು ಅವ್ರಿಗೆ ನೋಟಿಸ್ ಕೊಡೋದು ಹೇಳ್ತಾರೆ ಪೊಲೀಸ್ ಅಧಿಕಾರಿಗೆ, ಇವ್ರನ್ನ ಯಾರನ್ನ ಕರೆಸ್ತೀರಿ, ಗೌಪ್ಯವಾಗಿ ಗೌಪ್ಯವಾಗಿ ಅವರ ಆ ಹೇಳಿಕೆಯನ್ನು ಅನ್ಅಫಿಷಿಯಲಿ ತಗೊಳ್ಳಿ, ಗೌಪ್ಯವಾಗಿ ತಗೋಬೇಕಂತೆ. ಇದು ತನಿಖೆನಾ? ಇವರು ನನ್ನ ಕೈ ನನ್ನ ಕೈಗೆ ಸಿಗಲ್ವಾ? ಅಷ್ಟು ಸುಲಭವಾಗಿ ನನ್ನ ಜನ ರಾಜಕೀಯ ನಿವೃತ್ತಿ ಮಾಡಿಸ್ತಾರೆ ನನಗೆ? ಇಷ್ಟು ಜನ ಬದುಕಿ ಬದುಕಿ ಕಾಪಾಡೋರು ನನ್ನ ಭಾಗದ ಜನ. ಮುಂದೆ ಇವ್ರು ಯಾವ ರೀತಿ ನಡೆಸ್ತಾರೆ ನಂದು ಬಿಟ್ಟು ಬಿಡಿ. ಇವತ್ತು ಕಾಂಗ್ರೆಸ್ನ ಸರ್ಕಾರ ಬಂದ ಮೇಲೆ ಎಷ್ಟು ಜನ ಅಮಾಯಕರನ್ನು ಬಲಿ ತಗೊಂಡಿದ್ದೀರಿ, ಎಷ್ಟು ಕುಟುಂಬಗಳನ್ನ ನಾಶನ ಮಾಡ್ತಾ ಇದ್ದೀರಿ, ಇಲಾಖೆಗಳನ್ನ ನೀವು ದುರುಪಯೋಗ ಪಡಿಸ್ಕೊಂಡು. ನಾವೇನಿಂತ ಕೆಲಸ ಮಾಡಲಿಲ್ಲ ಎಂದು ಸಹ. ಬಿ ಜೆ ಪಿಯವ್ರು ಬಂದರು ಕೆಲಸ ಮಾಡೋದು, ಕಾಂಗ್ರೆಸ್ನವ್ರು ಬಂದರು ಕೆಲಸ ಮಾಡಿದ್ವಿ. ಅದೇ ನಾವು ಮಾಡಿದ ತಪ್ಪು. ಆ ದ್ವೇಷದ ರಾಜಕಾರಣ ಮಾಡಬೇಕಾಗಿತ್ತು.
ಟಾರ್ಗೆಟ್ ಯಾಕೆ ಸರ್?
ಟಾರ್ಗೆಟ್ Kumaraswamy ಒಬ್ಬನಿಗೆ ಅವ್ರಿಗೆ ಭಯ.
ಅದು ಯಾಕೆ ಸರ್?
ಯಾಕೆ ಅಂದರೆ ಲೋಕಸಭೆ ಚುನಾವಣೆ ಜನ ಸಂದೇಶ ಕೊಡಲಿಲ್ವಾ, ಇವ್ರು ಇಪ್ಪತ್ತೈದು ಸೀಟ್ ಗೆಲ್ತೀವಿ, ಇಪ್ಪತ್ತಾರು ಸೀಟ್ ಗೆಲ್ತೀವಿ ಅಂತಿದ್ರು. ಅವತ್ತು ಮೈತ್ರಿ ಸರ್ಕಾರ ಮೈತ್ರಿ ಮಾಡಿದ್ರಿಂದ ಜನ ತೀರ್ಮಾನ ಕೊಟ್ಟರೆ ಅಲ್ಲಿಂದಲೇ ಶುರುವಾಯಿತು.
ಸರ್, ರೈಡ್ ಆಯ್ತು ಅಂದ್ರಲ್ಲ ಸರ್, ಯಾರ ಮನೆ ಮೇಲೆ ರೈಡ್ ಆಯ್ತು, ಏನೇನು ಸಿಕ್ತು ಸರ್?
ಸಿದ್ದರಾಮಯ್ಯವ್ರು ಕೇಳಿ ಹೇಳ್ತಾರೆ ಯಾರು ಯಾ ಯಾರ ಮನೆ ರೈಡ್ ಮಾಡಿಸಿದ್ರು ಅಂತ.
ಅಲ್ಲ, ನಿಮಗೆ ಮಾಹಿತಿ ಇದ್ರೆ ನಿಮ್ಗೇನು ಮಾಹಿತಿ, ಯಾವ ವಿಚಾರಕ್ಕೆ, ಏನು
ಅದೇ ಇದೇ ಎಲ್ಲ ಇವೆಂಥವು C C D P D ಇವೆಲ್ಲ ನಾವೆಲ್ಲ ಪೆನ್ ಡ್ರೈವ್ ಯಾರ ಮನೇಲಿದೆ ಅದನ್ನು ಸೀಸ್ ಮಾಡಬೇಕು ಅಂತ ಹೇಳಿ ಕಳಿಸಿದ್ರಲ್ಲ,
ಯಾರ ಮನೆ, ಯಾರ ಏನೇನು ಸಿಕ್ತು
ಅವ್ರನ್ನ ಕೇಳಿ.
ನಿಮ್ಗೆ ಮಾಹಿತಿ ಇದ್ರೆ ನೀವೇ ಹೇಳ್ಬೋದಲ್ಲ ಸರ್.
ನಾನು ಕೇಳಿದ್ರೆ
ಅಲ್ಲ, ಯಾವಾಗ ಆಗಿತ್ತು ಸರ್?
ನಿಮಗ್ ಗೊತ್ತಿಲ್ಲ ಹೇಳಿ ಸರ್. ಅದು ಅರ್ಧಂಬರ್ಧ ಮಾಹಿತಿ ಆಗುತ್ತೆ, ನಿಮ್ಗೆ ಗೊತ್ತಲ್ಲ ಹೇಳಿ ಸರ್.
ಯಾವಾಗ ಆಗಿತ್ತು ಸರ್?
ಮಾಹಿತಿ ಕಟ್ಕೊಂಡು ಏನಣ್ಣ ಇದೆ ಈ ರಾಜ್ಯದಲ್ಲಿ?
ಅಲ್ಲ, ಗೊತ್ತಾಗ್ಬೇಕಲ್ಲ ಎಲ್ರಿಗೂ ಅಂತ.
ಈ ರಾಜ್ಯ ಈಗಾಗಲೇ ವಿಧಾನಸಭೆಯ ಕಲಾಪದಲ್ಲೇ ಒಬ್ಬ ಜವಾಬ್ದಾರಿಯುತವಾದಂಥ ಮಂತ್ರಿ ಏನು ಹೇಳಿಕೆ ಕೊಟ್ಟರು, ಯಾರ್ಯಾರ ಬಗ್ಗೆ ಏನು ಮಾತಾಡಿದ್ರು, ಅದಾದಮೇಲೆ ಏನೇನು ಮಾತಾಡಿದ್ದಾರೆ ಎಲ್ಲ ಮುಂದೆ.